ಹಾಯ್, ಎಲ್ರಿಗೂ ನಮಸ್ಕಾರ ಗುರು. Welcome back to Shivu Stories. Yeah, finally, finally, finally ನಮ್ಮ Bengaluru Bulls ಇವತ್ತು ಮ್ಯಾಚ್ ಗೆದ್ದೇ ಬಿಡ್ತು. ಭಾಳ ಅಂದ್ರೆ ಭಾಳ ಕೆಟ್ಟ ಖುಷಿ ಆಗ್ಲತ್ತೆ. ಒಂದು ಬೇಸರ ಏನಪ್ಪ ಅಂದ್ರೆ ಇವತ್ತು ಫೇಸ್ <laughs> ವೀಡಿಯೋ ಮಾಡೋಕ್ಕಲ್ಲ, ಅದಕ್ಕೆ ಲೈಟ್ ಇಲ್ಲ ಮಂತಾಕ. ಸೊ ಅಂದ್ರೆ ವೀಡಿಯೋ ಮಾಡಬೇಕು, ಅದಕ್ಕೆ ವೀಡಿಯೋ ಮಾಡ್ಲತ್ತಿದ್ದದ್ದು. ಓಕೆ, ನಮ್ಮ Bengaluru Bulls ಇವತ್ತು ಮಸ್ತಾಗಿ ಆಡಿದ್ರು. ಹೇಳ್ಬೇಕಾರೆ ಒಂದು ಮಾತು ಸಾಲದು ಅಂತ ಹೇಳ್ಬೇಕು. ಅಟ್ಟ ಅಂತ ಭಾರಿ ಆಟ ಆಡಿದ್ರು. ಹೇಳಿ ನಿಮಗೆ ಪ್ರೀ ವಿಡಿಯೋದಾಗ ಹೇಳ ಅದಂದ್ರೆ ಅರ್ಜುನ್ ದೇಶ್ವಾಲ್ ಅವ್ರು ಹಿಡಿದು ಹೋದ್ರ ಮತ್ತೆ ಏನೈತೆ, ಅವ್ರ ಟೀಮ್ನಾಗ ರೇಡರ್ಸ್ಗಳು ಡಿಪೆಂಡರ್ಸ್ಗಳಿಗೆ ಸಿಗ್ಲಾರ್ದಂಗೆ ಆಡಿ ನಾವು ಪಕ್ಕ ಗೆಲ್ತೈತಿರು. ಹಂಗೆ ಏನೈತಿ, ನಮ್ಮ ಟೀಮ್ನಾಗ ಇವತ್ತು ಅರ್ಜುನ್ ದೇಶ್ವಾಲ್ ಅವ್ರಿಗೆ ಅಂಜಲಾರ್ದೆ ಅರ್ಜುನ್ ದೇಶ್ವಾಲ್ ಅವ್ರನ್ನ ಹಿಡಿದು ಏನೈತಿ ನಮ್ಮ Bengaluru Bulls ಆಡಿದ್ರು ಇವತ್ತು. ಅದಕ್ಕೆ ನಮ್ಮ Bengaluru Bulls ಇವತ್ತು ಮ್ಯಾಚ್ ಗೆದ್ರ ಅಂತ ಹೇಳ್ಬೇಕು. ಒಟ್ಟು ಅರ್ಜುನ್ ದೇಶ್ವಾಲ್ ಅವ್ರಿಗೆ ಒಟ್ಟು ಮ್ಯಾಚ್ ಒಟ್ಟು ಆಟ ಕೊಡ್ಲ, ಅರ್ಜುನ್ ದೇಶ್ವಾಲ್ ಅವ್ರಿಗೆ ಒಟ್ಟು ಪಾಯಿಂಟ್ ಕೊಡ್ಲಾರ್ದೆ ನಮ್ಮ Bengaluru Bulls ಇವತ್ತು ಆಟ ಆಡಿದ್ರು. ಡಿಫೆನ್ಸ್ ಅಂತೂ ನಂಬರ್ 1 ಯೂನಿಟ್ ಅಂತ ಹೇಳ್ಬೇಕು. ಅದ್ರೊಳಗೆ ಮೇನ್ ಸಂಜಯ್ ಧೂಲ್ ಆಗಿರ್ಬೋದು ಮತ್ತು ಸತ್ಯಪ್ಪ ಮಟ್ಟಿ ಆಗಿರ್ಬೋದು, ದೀಪಕ್ ಶಂಕರ್ ಅಂತೂ ಅರ್ಜುನ್ ದೇಶ್ವಾಲ್ ಅವ್ರು ಹಿಡಿದು ಹೋಗಿದ್ರು ಎಕ್ಸ್ಪರ್ಟ್ ಆದ್ರೆ ಇವತ್ತಂದ್ರು number 1 defender of the day ಅಂತ ಹೇಳ್ಬೇಕು ನಮಗೆ ದೀಪಕ್ ಶಂಕರ್ ಅವ್ರಿಗೆ. ಇನ್ನು ನೆಕ್ಸ್ಟ್ ನಮ್ಮ ಯೋಗೇಶ್ ದೇವ್ ಅವ್ರು ಸ್ವಲ್ಪ ಟ್ರೈ ಮಾಡಿದಕ್ಕೆ ಆಗಲಿಲ್ಲ. ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ ಅಂದ್ರೆ ನಮ್ದು ಇವತ್ತು ರೇಡಿಂಗ್ ಯೂನಿಟ್ ಹೆಂಗಿತ್ತಂದ್ರೆ, ನಾ ಏನು ಇವತ್ತು ಪ್ರಿವ್ಯೂ ವಿಡಿಯೋದಾಗ ಏನಕ್ಕೆ ನಾವು ಒಂದು ಚೇಂಜ್ ಇರ್ತೈತಿ, ಒಂದು ರೈಡಿಂಗ್ ಒಳಗೈತಿ, ಅದು ಚೇಂಜ್ ಗೊತ್ತಾಯ್ತು ನಮ್ಗೆ. ಏನಂದ್ರೆ ಇವತ್ತು ರೈಡಿಂಗ್ ಒಳಗೆ ಆಕಾಶ್ ಹಿಂದೆ ಅವ್ರ ಬದ್ಲಿ ಗಣೇಶ್ ಅವ್ರು ಬಂದ್ರು. ಅಂದ್ರೆ ಒಂದೇ ಚೇಂಜ್. ಹೋದ ಮ್ಯಾಚ್ನಾಗ ಆಕಾಶ್ ಹಿಂದೆ ಅವ್ರು ಇದ್ರು, ಆ ಜಾಗಕ್ಕೆ ಏನೈತಿ ಈ ಸಲ ಇವ್ರು ಗಣೇಶ್ ಅವ್ರು ಬಂದ್ಬಿಟ್ರು. ಓಕೆ, ಅಂತ ದೊಡ್ಡ ಇದು ಆಗಲ್ಲ ಅಂತ ಅನ್ಕೊಂತಿದ್ದೆ. ಆದರೂ ಚೇಂಜ್ ಮಾಡಿದ್ರು ಗಣೇಶ್ ಅವ್ರು ಸ್ವಲ್ಪ ಸ್ವಲ್ಪ ಆಡಿದ್ರು, ಆ ಹೆವಿ ಪಾಯಿಂಟ್ ತರಲಿಲ್ಲ ಕರೆ. ಅಲಿರಜಾ ಮಿರ್ಜಾಯಿನ್ ಅವ್ರಂತ ನಮ್ಮ ಟೀಮ್ ಫುಲ್ ಹೇಳೋದೈತೆ ಅಂತ ಹೇಳ್ಬೇಕು. ಒಂಥರ ಮುತ್ತು ಸಿಕ್ಕಂಗೆ ಸಿಕ್ಕಾರ ಅಂತ ಹೇಳ್ಬೇಕು. ಅಲಿರಜಾ ಮಿರ್ಜಾನ್ ಅಂತ ಪ್ಲೇಯರು ಭಾಳ ಕಮ್ಮಿ ಸಿಗೋದು, ಅಂತ ಸಿಕ್ಕವರು ಬರೋಬ್ಬರಿ ಯೂಸ್ ಮಾಡ್ಕೊಳತ್ತ Bengaluru Bulls. ಸೊ ಅಂದ್ರು ಮತ್ತು ಲಾಸ್ಟಿಗೆ ಬಂದಿದ್ರು ಅಂಜಿಕೆನೇ ಬರ್ಲತ್ತ ಲಾಸ್ಟಿಗೆ. ಎದಕ್ಕಾರ ಮತ್ತೆ ಮಲ್ಟಿಪಲ್ ಪಾಯಿಂಟ್ ಬಿಡ್ಸ್ಕೊಡ್ಲತ್ರು. ಹಂಗೈತಿ. ಹೋದ ಮ್ಯಾಚ್ ಹಂಗೆ ಅಲಿರಜಾ ಮಿರ್ಜಾನ್ ಪುಣೆ ಪಲ್ಟನ್ಸ್ ಮೇಲೆ ಏನು ತಪ್ಪು ಮಾಡ್ರೆ ಆ್ಯಸ್ it is ಅದೇ ತಪ್ಪು ಮಾಡಿದ್ರು. ಮತ್ತು ಈ ಮ್ಯಾಚ್ನಾಗ ಬ್ಯಾಡ ಬ್ಯಾಡ ಅಂದ್ರೆ ಪಾಯಿಂಟ್ ಅವಶ್ಯಕತೆ ಇರಲಿಲ್ಲ. ಅಂಥ ಟೈಮ್ನಾಗ ಹೋಗಿ ಪಾಯಿಂಟ್ ಹುಡ್ಕೊಳಕ್ಕೆ ಹೋಗಿ ಸಿಕ್ ಬಂದರು. ಆದ್ರೆ ಏನಾಯ್ತು, ಲಾಸ್ಟಿಗೆ ಏನು ಸೂಪರ್ ಟ್ಯಾಕಲ್ ಆಯ್ತು, ಅಲ್ಲೇ ಮ್ಯಾಚ್ ರನ್ನಿಂಗ್ ಪಾಯಿಂಟ್ ಇರ್ಲಿಕ್ಕಂದ್ರೆ ಪಕ್ಕ ಇದು Tamil Thalaivas ಅವ್ರ ಮ್ಯಾಚ್ ಅಂತ ಹೇಳ್ಬೇಕು. ಎದಕ್ಕಾರ ಲಾಸ್ಟ್ನೇ ರೆಡಿ ಇತ್ತಲ್ಲ, ಅದು ನಮ್ಮ Bengaluru Bulls ಕಡೆ ಮೂರು ಮಂದಿ ಇದ್ರು. ಆ ಮೂರು ಮಂದಿ ಇದ್ದಾಗ ಏನೈತಿ, ಸೂಪರ್ ಟ್ಯಾಕಲ್ ಆನ್ ಇರ್ತೈತಿ. ಸೂಪರ್ ಟ್ಯಾಕಲ್ ಆನ್ ಇದ್ದಾಗ ಏನಾಯ್ತು, ಆ ಟೈಮ್ದಾಗ ಅರ್ಜುನ್ ದೇಶ್ವಾಲ್ ಅವ್ರು ಏನು ಹಿಡೀಲಿ, ಅರ್ಜುನ್ ದೇಶ್ವಾಲ್ ಅವ್ರು ಏನು ಇದು ಮಾಡಿದ್ರಲ್ಲ ಬರೋಬ್ಬರಿ. ಅವಾಗ ಅರ್ಜುನ್ ದೇಶ್ವಾಲ್ ಅವ್ರು ಹಿಡಿದ್ರು ನಮ್ಮವರು ಬೆಂಗಳೂರು ಬುಲ್ಸ್ದವರು. ಆವಾಗ ಏನೈತೆ, ಅದು ಸೂಪರ್ ಟ್ಯಾಕಲ್ ಆಗಿಂದ ಪಾಯಿಂಟ್ ಎರಡು ಬಂದು. ಮತ್ತು ಇನ್ನೊಂದು ಏನು ಚೀಸ್ ಅಂದ್ರೆ, ಆ ಕಡೆ Tamil Thalaivas ಒಬ್ಬ ಪ್ಲೇಯರ್ ಅರ್ಜುನ್ ದೇಶ್ವಾಲ್ ಅವ್ರು ಗೆರೆ ಮುಟ್ಟಿದ್ರು ಖುಷಿಯಾಗ ಬಂದು ಲಾಬಿ ತುಳಿತಾರೆ. ಅದೇನಾಗೈತೆ, ಎಲ್ಲ ಸೇರಿಸಿ 2 + 1 ಅಂದ್ರೆ ಒಂದು defender out of bound Tamil Thalaivas defender lobby ತುಳಿತಾರೆ ಖುಷಿಯಾಗಿ. ಅದು ಮತ್ತು ಅರ್ಜುನ್ ದೇಶ್ವಾಲ್ ಔಟ್ ಆಗಿದಾಗ ನಮ್ಮ ಸೂಪರ್ ಟ್ಯಾಕಲ್ ಆಕೈತೆ. ಅದೊಂದು 2 3 2 1 ಸೇರಿಸಿ 3 ಪಾಯಿಂಟ್ ಏಕ ಒಮ್ಮಿಗೆ ಬಂದು ಪಾಯಿಂಟ್ ಲೀಡ್ ಹೋಗ ನಮ್ಮ Bengaluru Bulls. ಅಲ್ಲಿಗೆ ಏನೈತಿ, ನಮ್ಮವ್ರ ಮ್ಯಾಚ್ ಗೆಲ್ತಾವ್ರು. ಲಾಸ್ಟ್ ಟೈಮ್ ಬ್ಯಾಚ್ Ali Raza Mirza, last time raid ಏನೈತಿ, ನಮ್ಮ ಅಲಿ ರಜಾ ಮಿರ್ಜಾ ಅವ್ರು ಹೋಗಿ ಖಾಲಿ ರೇಡ್ ಮಾಡ್ಕೊಂಡ್ ಬರ್ತಾರೆ, ಪಾಯಿಂಟ್ ಇಟ್ಕೊಂಡ್ ಬರಲ್ಲ. ಎದಕ್ಕಾರ ವಿನ್ ಆಗೋದು ಬೇಕಾಯ್ತು. ನಾ ಹೇಳಿದೆ, ಇನ್ನೊಂದು ರಿವೆಂಜ್ ತೀರ್ಸ್ಕೋಬೇಕು ಇವತ್ತು. ಅರ್ಜುನ್ ದೇಶವಾಲ ಖಡಕ್ ಉತ್ತರ ಕೊಡ್ಬೇಕೈತೆ. ಖಡಕ್ ಉತ್ತರ ಕೊಟ್ಟಾಯ್ತು ನಮ್ಮ Bengaluru Bulls. ಸೌತ್ ಕಾ ಕಿಂಗ್ ಅಂತ ಹೇಳ್ತಾ ಮೆರಿತಾ ಇದ್ರು. ಮೆರೆದವರನ್ನೆಲ್ಲ ಕೆಳಗಿಳಿಸಿತ್ತು ನಮ್ಮ ಬುಲ್ಸ್ ಅಂತ ಹೇಳ್ಬೇಕು ಇವತ್ತ. ಅಂತ ಭಾರಿ ಆಟ ಆಡಿದ್ರು ಇವತ್ತ. ನಂಬರ್ 1 ಅಂದ್ರೆ ನಂಬರ್ 1 ಆಟ ಆಡಿದ್ರು. ರೇಡಿಂಗ್ ಯೂನಿಟ್ ಮಸ್ತ್ ಆಗಿತ್ತು, ಡಿಫೆನ್ಸ್ ಯೂನಿಟು ಮಸ್ತ್ ಆಗಿತ್ತು. ನಂಬರ್ ಅಂದ್ರೆ ಸೂಪರ್ ಅಂದ್ರೆ ಸೂಪರ್ ಡಿಪೆಂಡಿಂಗ್ ಆ್ಯಂಡ್ ರೇಡಿಂಗ್ ಅಂತ ಹೇಳ್ಬೇಕು ನಮ್ಮ Bengaluru Bulls ಅಂತ. ನಮ್ಮ ಭಾರಿ ಪ್ಲ್ಯಾನ್ ಹಾಕೊಂಬಂದಿರು ಇವತ್ತು. ಎದಕ್ಕಂದ್ರೆ ಅರ್ಜುನ್ ದೇಶವಾಲ್ ಅವ್ರು ಹಿಡಿದಾತ್ರ ಅಟ್ ಈಜಿ ಅಂತಾರಲ್ಲ, ಅಂಥವ್ರನ್ನ ಹಿಡಿದ್ರು. ಆಚೆಗೆ ಟೀಮ್ನ ನರೇಂದ್ರ ಇಲ್ಲ, ಸಾಗರ್ ಇರಲಿಲ್ಲ. ಅಂದ್ರೆ ಮೀತು ಮತ್ತು ನಮ್ಮ Bengaluru Bulls ಮಾತ್ಲಿದ್ರಲ್ಲ, ಮತ್ತು ಅವ್ರ ಅರುಳ್ನಾಥನ್ ಬಾಬು ಅವ್ರು ಭಾರಿ ಆಡಿದ್ರು. ಸೊ ಅವ್ರಿಂತ್ರ ಏನೈತಿ ಅಂದ್ರೆ ಅಂತೂ ಆಟ ಮಾಡಿ ನಮ್ಮ Bengaluru Bulls ಅವ್ರು ಗೆದ್ರು. ಅಡ್ಡ ಖುಷಿ.